ಯಶಸ್ವಿಯಾಗಿ ಜರುಗಿದ ಐತಿಹಾಸಿಕ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನಲ್ಲಿ ಐತಿಹಾಸಿಕ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ವೆಂಕಟಗಿರಿ ದೇಶಪಾಂಡೆ ಅಧ್ಯಕ್ಷತೆಯಲ್ಲಿ ನಡೆದ ಸಮ್ಮೇಳನ. ಸಮ್ಮೇಳನದಲ್ಲಿ ಸಾವಿರಾರು ಜನರು ಭಾಗಿ. ಧ್ವಜಾರೋಹಣದ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟ ಸುರಪುರ ಶಾಸಕ ರಾಜ ವೇಣುಗೋಪಾಲ್ ನಾಯಕ್. ಅದಾದ ನಂತರ ಮಹಾಸ್ವಾಮಿ ವೃತ್ತದಿಂದ ರಥಕ್ಕೆ ಚಾಲನೆ ನೀಡಿದ ಬಿಜೆಪಿ ಯುವ ಮುಖಂಡರ ಬಬ್ಲುಗೌಡ. ಗಂಡು ಡೊಳ್ಳಿನ ನೃತ್ಯ, ಹೆಣ್ಣು ಡೊಳ್ಳಿನ ನೃತ್ಯ, ಯಕ್ಷಗಾನ ನೃತ್ಯ, ಮಕ್ಕಳ ಕೋಲಾಟ, ಕುಂಭ ಹೊತ್ತ ಮಹಿಳೆಯರು ರಸ್ತೆಯುದ್ದಕ್ಕೂ ತಮ್ಮ ನೃತ್ಯ ಮತ್ತು ಮೆರವಣಿಗೆ ಮೂಲಕ ಕಾರ್ಯಕ್ರಮಕ್ಕೆ ಸೌಂದರ್ಯವನ್ನು ಹೆಚ್ಚಿಸಿ ಜೀವ ತುಂಬಿದ್ದಾರೆ. ಶ್ರೀ ಮಹಾಂತಸ್ವಾಮಿ ವೃತ್ತದಿಂದ ಪ್ರಾರಂಭವಾಗಿ ಪಟ್ಟಣದ ಮುಖ್ಯ ರಸ್ತೆಯಿಂದ ಬಸವೇಶ್ವರ ಮೂರ್ತಿಗೆ ಹಾರ ಹಾಕಿ ನೀಲಕಂಠೇಶ್ವರ ಮಹಾಮಂಟಪದ ದೇವರ ದಾಸಿಮಯ್ಯ ಮಹಾದ್ವಾರ ಮೂಲಕ ಕೋಡೇಕಲ್ ಬಸವೇಶ್ವರ ಪ್ರಧಾನ ವೇದಿಕೆಗೆ ಆಗಮಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಕಲಾವಿದರಿಗೆ, ಕನ್ನಡ ನಾಡಿನ ಅಭಿಮಾನಿಗಳಿಗೆ ಉಪಹಾರದ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ ಮಾಡಲಾಗಿತ್ತು.
ಸಮ್ಮೇಳನ ಆಗೋದರಲ್ಲಿ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನ ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ ನಾನು ಹೇಳಲು ಬಯಸುತ್ತೇನೆ. ಜೈ ಕನ್ನಡ ಮಾತೆ! ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಕರ್ನಾಟಕ ಮಾತಾ ಕಿ! ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ, ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ, ಕನ್ನಡ ತಾಯಿ ಭಾರತ ಮಾತೆಗೆ, ಕನ್ನಡಾಂಬೆಗೆ, ಕನ್ನಡದ ತೇರಿಗೆ.
ಜನತಾ ಟಿವಿ ಹಾಗೂ ರಾಷ್ಟ್ರಧ್ವನಿ ಚಾನೆಲ್ಗೆ ನಮ್ಮ ಹುಣಸಗಿ ಪಟ್ಟಣದ ಎಲ್ಲ ಸಮಸ್ತ ಕನ್ನಡ ಪದ ಮನಸ್ಸುಗಳ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹುಣಸಗಿ ಪಟ್ಟಣದ ಪ್ರಪ್ರಥಮ ಸಾಹಿತ್ಯ ಸಮ್ಮೇಳನ ಇವತ್ತು ನಡೀತಾ ಇದೆ. ಇನ್ನು ಬೆಳಗ್ಗೆ ಏಳರಿಂದ ನಡೀತಕ್ಕಂತ ಈ ಒಂದು ಕಾರ್ಯಕ್ರಮ ರಾತ್ರಿ ಸುಮಾರು ಹನ್ನೊಂದು ಗಂಟೆವರೆಗೂ ಕೂಡ ನಡೆಯುವಂತ ಕಾರ್ಯಕ್ರಮ. ಬೆಳಗ್ಗೆ ಮಾನ್ಯ ಶಾಸಕರು ವೇಣುಗೋಪಾಲ್ ನಾಯಕರವರು ರಾಷ್ಟ್ರ ಧ್ವಜವನ್ನ ಹಾಗೂ ಈ ಒಂದು ಕನ್ನಡ ಸಾಹಿತ್ಯದ ಒಂದು ಬಾವುಟವನ್ನ ಈ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ವೆಂಕಟಗಿರಿ ಅವರು ಕೂಡ ನೆರವೇರಿಸಿದ್ರು. ತದನಂತರ ಹಳೂರ್ ಸರ್ ಅವರ ಒಂದು ಒಂದು ಸಾರೋಟಿಗೆ ಮೆರವಣಿಗೆಯನ್ನ ನಾವು ಕೆಂಬಾವಿ ಸರ್ಕಲ್ ದಿಂದ ಕೊಡೆಕಲ್ ಸರ್ಕಲ್ ವರೆಗೂ ಮೆರವಣಿಗೆ ಮಾಡ್ತಾ ಅದನ್ನ ಈ ಶ್ರೀ ನೀಲಕಂಠೇಶ್ವರ ದೇವಸ್ಥಾನದವರೆಗೂ ತಲುಪಿಸಿದೀವಿ. ತದನಂತರ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿತು. ಎಲ್ಲ ಕನ್ನಡ ಪರ ಮನಸ್ಸುಗಳು ಅತ್ಯಂತ ವಿಜೃಂಭಣೆಯಿಂದ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿದ್ರು. ತದನಂತರ ಒಂದನೇ ಗೋಷ್ಠಿ, ಎರಡನೇ ಗೋಷ್ಠಿ ಹಾಗೆ ಮೂರನೇ ಒಂದು ಕವಿಗೋಷ್ಠಿ ಕೂಡ ನಡೀತದ. ಸಾಯಂಕಾಲ ಸಮಾರೋಪ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ನಡೆಯುತ್ತದೆ. ತದನಂತರ ಸಾಯಂಕಾಲ ಆರು ಮೂವತ್ತರಿಂದ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಯ ಸುಮಾರವರೆಗೆ ಮಕ್ಕಳ ಮನರಂಜನೆಯ ನೃತ್ಯಗಳು, ಸುಗಮ ಸಂಗೀತ ಹಾಗೂ ಕರೋಕೆಯಂತ ಹಾಡುಗಳನ್ನ ಕಾರ್ಯಕ್ರಮದ ಮೂಲಕ ಈ ನಾಡು ನುಡಿ ನೆಲ ಜಲದ ಮೂಲಕ ಈ ಒಂದು ವಿಜೃಂಭಣೆಯ ಅಕ್ಷರ ಜಾತ್ರೆಯ ಭುವನೇಶ್ವರಿಯ ತೇರನ್ನ ಎಲ್ಲರೂ ಕೂಡಿ ಎಳಿತಾ ಇದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಕಾಣದ ಕೈಗಳು ಕೂಡ ಕೆಲಸವನ್ನ ಮಾಡಿದ್ದಾರೆ. ಸುಮಾರು ಎರಡು ತಿಂಗಳವರೆಗೆ ಸಾಕಷ್ಟು ನಮ್ಮ ಕನ್ನಡ ಸಾಹಿತ್ಯ ಘಟಕದ ವತಿಯಿಂದ ಆ ಕುಟುಂಬವನ್ನ ತೊರೆದು ಈ ಒಂದು ಹಗಲಿರುಳು ಎನ್ನದೇ ಈ ಒಂದು ಸೇವೆಯನ್ನ ಮಾಡಿದ್ದಾರೆ. ಇಲ್ಲಿ ಸ್ಮರಣ ಸಂಚಿಕೆ ಬಿಡುಗಡೆಯಾಗಿರ್ಬೋದು, ಮತ್ತೆ ಸಾಹಿತಿಗಳ ಹುಡುಕಾಟ ಆಗಿರ್ಬೋದು, ಒಂದಲ್ಲ ಸಾಕಷ್ಟು ತ- ಹಲವು ಹತ್ತು ಹಲವಾರು ಕೈಗಳು ಇಲ್ಲಿ ಕೆಲಸವನ್ನ ಮಾಡಿದ್ದಾರೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಇಡೀ ನಮ್ಮ ಸುರಪುರ ಮತ್ತೆ ಹುಣಸಗಿ ತಾಲೂಕದ ಘಟಕದ ಎಲ್ಲ ಕನ್ನಡ ಪರ ಮನಸ್ಸುಗಳಿಗೆ ಮತ್ತೆ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳ್ಳಲಿಕ್ಕೆ ಕಾರಣೀಭೂತರವಾಗಿ ದುಡಿತಿರ್ತಕ್ಕಂಥ ಎಲ್ಲ ಕೈಗಳಿಗೂ ನನ್ನ ವೈಯಕ್ತಿಕವಾಗಿ ಮತ್ತೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಈ ಒಂದು ಜನತಾ ಟಿವಿ ರಾಷ್ಟ್ರಧ್ವನಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ತಮ್ಮ ಹೆಸರು?
ನನ್ನ ಹೆಸರು ಅಕ್ಕಮಹಾದೇವಿ ದೇಶ್ಮುಖ್, ಕನ್ನಡ ಸಾಹಿತ್ಯನ ಸಹಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಕಸಾಪದ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರು.